ಒಂದು ಚಿಕ್ಕ ಗ್ರಾಮದಲ್ಲಿ ರಾಮು ಮತ್ತು ಸೋಮು ಎಂಬ ಇಬ್ಬರು ಸ್ನೇಹಿತರಿದ್ದರು. ಅವರು ಬಾಲ್ಯದಿಂದಲೂ ಒಟ್ಟಿಗೆ ಬೆಳೆದರು, ಆಟವಾಡಿದರು ಮತ್ತು ತಮ್ಮ ಎಲ್ಲಾ ರಹಸ್ಯಗಳನ್ನು ಹಂಚಿಕೊಂಡರು. ರಾಮುವು ಬುದ್ಧಿವಂತನಾಗಿದ್ದನು, ಆದರೆ ಸೋಮುವು ಕಷ್ಟಪಟ್ಟು ಕೆಲಸ ಮಾಡುವವನಾಗಿದ್ದನು. ಒಮ್ಮೆ ಊರಿನಲ್ಲಿ ದೊಡ್ಡ ಸ್ಪರ್ಧೆಯೊಂದು ನಡೆಯಿತು. ರಾಮು ಮತ್ತು ಸೋಮು ಇಬ್ಬರೂ ಅದರಲ್ಲಿ ಭಾಗವಹಿಸಿದರು. ರಾಮುವು ತನ್ನ ಬುದ್ಧಿವಂತಿಕೆಯಿಂದ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಿದನು, ಆದರೆ ಸೋಮುವು ತನ್ನ ಪರಿಶ್ರಮದಿಂದ ಎಲ್ಲ ಕಾರ್ಯಗಳನ್ನು ಪೂರ್ಣಗೊಳಿಸಿದನು. ಸ್ಪರ್ಧೆಯ ಕೊನೆಯಲ್ಲಿ ರಾಮು ಮತ್ತು ಸೋಮು ಇಬ್ಬರೂ ವಿಜೇತರಾದರು. ಆದರೆ ರಾಮುವು ಸೋಮುವು ತನ್ನನ್ನು ಸೋಲಿಸಿದನೆಂದು ಅಸೂಯೆಪಟ್ಟನು. ಅವನು ಸೋಮುವಿನೊಂದಿಗೆ ಮಾತನಾಡುವುದನ್ನು ನಿಲ್ಲಿಸಿದನು. ಸೋಮುವು ರಾಮುವಿನ ವರ್ತನೆಯಿಂದ ತುಂಬಾ ದುಃಖಿತನಾದನು. ಅವನು ರಾಮುವಿನ ಬಳಿಗೆ ಹೋಗಿ, ನಮ್ಮ ಸ್ನೇಹವು ಈ ಸ್ಪರ್ಧೆಗಿಂತ ಮುಖ್ಯವಾಗಿದೆ. ನಾನು ನಿನ್ನೊಂದಿಗೆ ಸ್ಪರ್ಧಿಸಿದ್ದು ನಿನ್ನನ್ನು ಸೋಲಿಸಲು ಅಲ್ಲ, ನಮ್ಮಿಬ್ಬರ ಸಾಮರ್ಥ್ಯವನ್ನು ಪರೀಕ್ಷಿಸಲು ಎಂದು ಹೇಳಿದನು. ರಾಮುವು ತನ್ನ ತಪ್ಪನ್ನು ಅರಿತುಕೊಂಡನು. ಅವನು ಸೋಮುವಿನ ಬಳಿ ಕ್ಷಮೆಯಾಚಿಸಿದನು. ಅವರು ಮತ್ತೆ ಸ್ನೇಹಿತರಾದರು. ಈ ಘಟನೆಯಿಂದ ರಾಮು ಮತ್ತು ಸೋಮು ಇಬ್ಬರೂ ಸ್ನೇಹದ ಮಹತ್ವವನ್ನು ಅರಿತುಕೊಂಡರು. ಅವರು ತಮ್ಮ ಸ್ನೇಹವನ್ನು ಇನ್ನಷ್ಟು ಗಟ್ಟಿಗೊಳಿಸಿದರು ಮತ್ತು ಜೀವನದುದ್ದಕ್ಕೂ ಒಟ್ಟಿಗೆ ಇದ್ದರು. ಈ ಕಥೆಯು ಸ್ನೇಹದ ಮಹತ್ವವನ್ನು ಸಾರುತ್ತದೆ. ಸ್ನೇಹವು ಒಂದು ಬಲವಾದ ಬಂಧನ, ಅದು ಯಾವುದೇ ಸ್ಪರ್ಧೆಯಿಂದಲೂ ನಾಶವಾಗಬಾರದು. ನಾವು ಒಬ್ಬರಿಗೊಬ್ಬರು ಸಂತೋಷಪಡಬೇಕು ಮತ್ತು ನಮ್ಮ ಸ್ನೇಹವನ್ನು ಬೆಳೆಸಿಕೊಳ್ಳಬೇಕು.